Pihu, hi Pihu, Pihu happy birthday, happy birthday, happy birthday ಬಂಗಾರ. Pihu, Pihu ಇಡೇ ಬಲ್ಲೇಂದಿ happy birthday ಬಲೆ ನಮ್ಮ ರೆಡಿ ಅಕ್ಕ ಬಲೆ ಬಂಗಾರ. Happy birthday. ಈ ಚಪ್ಪಲ್ ಬಾರ್ದು Pihu, ಚಪ್ಪಲ್ ಬಾರ್ದು ಪೋರೆ ಬಲ್ಲಿ ಬಲೆ ಇಡಲೆ ಇಡಲೆ ಯಾ ಪೋಪುನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ಸ್ಪೆಷಲ್ ಡೇ. ಲಾಸ್ಟ್ ಇಯರ್ ಅಂತೂ Pihu ಮತ್ತು ಸಾನಂದ್ ಇಬ್ಬರದ್ದು birthdayನ ಒಂದೇ ದಿವಸ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಅಂದರೆ ಒಂದು ಟೆನ್ ಇಯರ್ಸಿದ್ದು, Pihuದು ಬಂದುಬಿಟ್ಟು ಒನ್ ಇಯರ್ದಿತ್ತು. ಸೊ ಈ ಸಲ ಡಿಫ್ರೆಂಟಾಗಿ ಮಾಡಿದ್ವಿ. ಆಲ್ರೆಡಿ ಸಹ ನಂದು ಮಾಡಿ ಆಯಿತು, ಇವಾಗ Pihuದು birthday. ಸೊ ಫಸ್ಟ್ ಇವತ್ತು ಬಂದುಬಿಟ್ಟು ನನಗೆ ರಜೆ ಇರಲಿಲ್ಲ, ಹಾಗೆ ಸ್ಟಾರ್ಟಿಂಗ್ ಕೆಲಸ ಜಾಯ್ನ್ ಆದಷ್ಟಲ್ಲೂ ಸೊ ನನಗೆ ರಜೆ ತೊಗೊಳಿಕ್ಕೂ ಇಷ್ಟ ಇರಲಿಲ್ಲ. ಪರವಾಗಿಲ್ಲ, ನಾಳೆ ರಜೆ ಇದೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಬೆಳಿಗ್ಗೆ ಟೆಂಪಲಿಗೆಲ್ಲ ಹೋಗ್ಬಿಟ್ಟು ಇವಾಗ ಮನೇಲಿ ಫಸ್ಟ್ ಪೂಜೆ ಎಲ್ಲ ಮಾಡಿಬಿಟ್ಟು ನಾವೇ ಇವಾಗ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ನಾಳೆ ಎಲ್ಲ ಫ್ರೆಂಡ್ಸನ್ನೆಲ್ಲ ಇನ್ವೈಟ್ ಮಾಡಿದ್ದೀವಿ, ಯಾಕಂದ್ರೆ ನಾಳೆ ರಜೆ ಇದೆ ಅಲ್ವಾ. ಸೊ ಬೆಳಗ್ಗಿಂದ ಏನೆಲ್ಲಾದರೂ ಪ್ರಿಪೇರ್ ಮಾಡ್ಕೋಬೋದು ಅಂತ. ಸೊ ಇವಾಗ ನಾವು ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ನಾವೇ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಪಿನಾಟ ಕೇಕ್ ಆರ್ಡರ್ ಮಾಡಿದ್ದೀವಿ. ಅದೇ ಲಾಸ್ಟ್ ಇಯರ್ ಮಾಡಬೇಕು ಅಂತ ತುಂಬಾ ಅಂದ್ಕೊಂಡಿದ್ದೆ ನಾನು, ಪಿನಾಟ ಕೇಕ್ ಮಾಡೋಣ ಅಂತ. ಬಟ್ ಅದು ತುಂಬ ಜನ ಇದ್ದರೆ ಅದು ಸಾಕಾಗಲ್ಲ ಕ್ವಾಂಟಿಟಿ ಅಂತ ಹೇಳ್ಬಿಟ್ಟು ಇವತ್ತು ಬರೀ ನಾವು ಫ್ಯಾಮಿಲಿ ಸೆಲೆಬ್ರೇಟ್ ಮಾಡೋದಲ್ವ, ಸೊ ಪಿನೋ ಪಿನಾಟ ಕೇಕ್ ಆರ್ಡರ್ ಮಾಡಿದ್ದೀವಿ. ತೋರಿಸ್ತೀನಿ ಯಾವ ಥರ ಇದೆ ಅಂತ. ಫಸ್ಟ್ ಟೈಮ್ ನಾನು ಇದು ಪಿನಾಟ ಕೇಕ್ ಆರ್ಡರ್ ಮಾಡಿರೋದು, ಅಂದರೆ ಯಾವುದಕ್ಕೂ ನಾವು ಪಿನಾಟ ಕೇಕ್ ಯೂಸ್ ಮಾಡಿರಲಿಲ್ಲ. ಬನ್ನಿ ತೋರಿಸ್ತೀನಿ. ಆ್ಯಕ್ಚುಲಿ Pihuಗೆ ಇಯರಿಂಗ್ಸ್ ತೊಗೊಳಿಕ್ಕೆ ಅಂತ ಹೋಗಿರೋದು, ಬಟ್ ನನಗೂ ನನ್ನ ಹಸ್ಬೆಂಡ್ ನಂಗೆ ಗಿಫ್ಟ್ ಮಾಡಿದರು, ನನಗೂ ಇಯರಿಂಗ್ಸ್ ತೆಗೆದುಕೊಟ್ರು.
ನಾವು ಫ್ಯಾಮಿಲಿ ಜೊತೆ ಇವತ್ತು birthday ಸೆಲೆಬ್ರೇಟ್ ಮಾಡ್ತಿದ್ದೀವಿ. ನಾಳೆ ಬಂದ್ಬಿಟ್ಟು ಫ್ರೆಂಡ್ಸ್ ಹಾಗೆ ಅವ್ರ ಫ್ರೆಂಡ್ಸನ್ನೆಲ್ಲ ಇನ್ವೈಟ್ ಮಾಡಿದ್ದೀವಿ. ಸೊ ನಾಳೆ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತೀವಿ. ಇವತ್ತು ಇವಾಗ ಫ್ಯಾಮಿಲಿ ಅಲ್ಲ, ಸೊ ಚಿಕ್ಕದಾಗಿ ಮಾಡ್ತಿದ್ದೀವಿ, ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಮತ್ತೆ ಹಾಗೆ Pihuಗೆ ನಾನು ಇಯರಿಂಗ್ಸ್ ತಗೊಳ್ಳಿಕ್ಕೆ ಹೋಗಿದ್ದು, ಹಾಗೆ ನನಗೂ ನಾನು ತಗೊಂಡ್ಬಿಟ್ಟೆ. ಹಾಗೆ ಇದು ನನಗೆ ಅಂತ ನಾನು ತಗೊಂಡೆ, Pihuಗೆ ತಗೊಳ್ಳಿಕ್ಕೆ ಹೋಗಿದ್ದು, ಬಟ್ Pihuಗೆ ಇದು ತಗೊಂಡ್ವಿ.
ಓಕೆ.
Pihu ಅಳ್ತಾ ಇದ್ದಾಳೆ, ಯಾಕಂದರೆ ಅವಳಿಗೆ ಫಸ್ಟ್ ಕಿವಿ ಚುಚ್ಚಿರೋದು, ಗನ್ ಶೂಟ್ ಮಾಡಿರೋದು ತುಂಬ ನೆನಪಾಗಿ ನೆನಪಾಗುತ್ತೆ. ಅವಳಿಗೆ ಕಿವಿ ಮುಟ್ಟುವಾಗೆಲ್ಲ ಯಾವಾಗಲೂ ಅಳ್ತಾ ಇರ್ತಾಳೆ.
ಕೆಬಿ ದಾಲಂತ ಗವೆ ಆನಿದ ಕೆಬಿ ಕುತ್ತಲಿ ತುಕ ಕೆಬಿ ತುಪ್ಪಲಿ ಬಾಬುನ ಕೆಬಿ ತುಪ್ಪಲಿ ಬಾಬುಂದ ಕೆಬಿ
ಸೊ ಅವಳು ಹೇಳ್ತಿದ್ದಾಗೆ ಅವಳಿಗೆ ಅದೇ ನೆನಪಾಗ್ತಾ ಇದೆ, ಅಂದರೆ ಕಿವಿ ಮುಟ್ಲಿಕ್ಕೇ ಬಿಡಲ್ಲ ಅವಳು. ಸೊ ಇದು ಅವಳದು ಹೊಸ ಇಯರಿಂಗ್.
ತುಪ್ಪಲಿ ಕೆಬಿ ತುಪ್ಪಲಿ. ಆ ನಂಗೆ ಚಾಕ್ ಗೊರು ಚಾಕ್ ಆ ಇತ್ತೆ ಬಾಲದಂಡ ನನ್ನ ಎಂಕು
ಏ ಅನು ಏ
ಚಿನ್ನ ಸ್ಟ್ಯಾಂಡ್ ಕನಪರ ಮಿತ್ತಿರ್ದು ಶೋಕಂಡ ಬಾಬು.
ಸಹನಾ ಹೇಳ್ತಾ ಇದ್ಲು ಅವಳ birthday ಗೆ ಬೇಕು ಅಂತ ಪಿನಾಟ ಕೇಕ್, ಬಟ್ ಇವತ್ತು ತೊಗೊಂಡ್ಬಿಟ್ಟೆ ನಾನು ಪಿನಾಟ ಕೇಕ್ ಬೇಕಂತ. ಸೊ ನಂಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಹಾಗೆ ಟೇಸ್ಟ್ ಕೂಡ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ ಇದರದ್ದು. ಅಂದರೆ ನಿಮಗೆ ಕ್ವಾಂಟಿಟಿ ಸ್ವಲ್ಪನೇ ಬರುತ್ತೆ, ಹೊರಗಡೆ ಈ ಥರ ಚಾಕ್ಲೇಟ್ ಬರುತ್ತೆ, ಅದರೊಳಗಡೆ ಬರೀ ಚಿಕ್ಕ ಚಿಕ್ಕದು. ಅಂದರೆ ನಾವು ಮಾಡಿರೋದು ಹಾಫ್ ಕೆ ಜಿ ಅಷ್ಟೇ ಮಾಡಿರೋದು, ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಲ್ಲ, ಯಾಕಂದರೆ ಬರೀ ನಾವೇ ಅಲ್ವಾ ಅಂತ ಮಾಡಿರೋದು. ಬಟ್ ನಾಳೆಗೆ ಬೇರೆ ಡಿಫ್ರೆಂಟಾಗಿ ಕೇಕ್ ಆರ್ಡರ್ ಮಾಡಿದ್ದೀನಿ. ಅವಳದು ಫೇವ್ರೆಟ್ ಕೊಕೊಮೆಲನ್ ಕೇಕ್ ಆರ್ಡರ್ ಮಾಡಿರೋದು ನಾಳೆಗೆ. ಕೊಕೊಮೆಲನ್ ಅಂದರೆ ಅವಳಿಗೆ ತುಂಬಾ ಇಷ್ಟ, ನೋಡ್ತಾ ಇರ್ತಾಳೆ. ನಾನು ಟಿ ವಿ ಆನ್ ಮಾಡಿಟ್ಟರೆ ಕೊಕೊಮೆಲನ್ ಹಾಕಿಬಿಟ್ರೆ ನೋಡ್ತಾ ಇರ್ತಾಳೆ ಕಾರ್ಟೂನ್. ಸೊ ಅದಕ್ಕೋಸ್ಕರ ಅವಳ ಫೇವ್ರೆಟ್ ಬಂದುಬಿಟ್ಟು ಕೊಕೊಮೆಲನ್ ಅಂತ ನಾಳೆ ಮಾಡಿರೋದು. ನನಗೂ ಈ ಇಯರಿಂಗ್ಸ್ ತುಂಬಾ ಇಷ್ಟ ಆಯಿತು, ನಾನು ಇವಾಗ ಹಾಕ್ಕೊಂಡಿದ್ದೀನಿ, ತುಂಬ ಇಷ್ಟ ಆಯಿತು ನನಗೂ ಡಿಸೈನ್ ಬಂದುಬಿಟ್ಟು.
ಚೇಂಜ್ ಮಾಡಿಬಿಟ್ಟಿದ್ದಾಳೆ
ಹೌದಾ ದೇವಸತಿ ಜಾಗ್ರತೆ. ಫೋಟೋ.
ಬಿಸತಿ ಮನ್ನ ಬಬ್ಬು.
ಹಾ, ಸ್ವರ ಪುರ. ಹಾ, ಕಮ್ ಸ್ವರ.
First time.
ಹಾ, ಕೊಡು ಕೊಡು.
ಆದಿತ್ಯ
Come here.
ಆನು ಅಂಜಿ ಅಲೆ ಕೊಟ್ಟಿಗೆ.
ಇಟ್ಕೊಲ್ಲ.
ಆ
ಆನ ಎಂಕ್ ಮಾತ್ರ ಒಟ್ಟಿಗೆ ಕೊಟ್ಟಿದೆ. ಹಾ.
ಕೈಟ್ ಬಲ್ಲ ಕೈಟ್ ಮಮ್ಮಿಗೆ.
ಎಂಕು ಎಂಕ್ ಒಟ್ಟಿಗೆ ಕೊಟ್ಟಿದ್ದಲ್ಲ ಅವ ಉಂಟು ನಾನ ಬಲ ಎಂಕು ಪಿಹು ಮಮ್ಮಿಗೆ.
ಮಮ್ಮಿಗೆ ದೊಡ್ಡಗೆ ಚಾಕು ಮೆಲ್ಲ ಚಾಕು ಮೆಲ್ಲ.
ನಿನ್ನೆ ಬಂದ್ಬಿಟ್ಟು birthday ಇದ್ದಿರೋದು, ಬಟ್ ಇವತ್ತು ನಾವು ಮತ್ತೆ ಸೆಕೆಂಡ್ ಟೈಮ್ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಅಂದರೆ ನಿನ್ನೆ ನನಗೆ ರಜೆ ಇರಲಿಲ್ಲ, ಸೊ ಇವತ್ತು ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಎಲ್ಲ ಫ್ರೆಂಡ್ಸ್ ಅನ್ನೆಲ್ಲ ಇನ್ವೈಟ್ ಮಾಡಿದ್ದೀವಿ. ಸೊ ಇವಾಗ ಪಾರ್ಟಿ ಇಟ್ಕೊಂಡಿದ್ದೀವಿ. ಅಂದರೆ ನಮ್ಗೆ ಯಾವತ್ತೂ ಗೊತ್ತಿದೆ ಅಲ್ವಾ, ಎಲ್ಲ ಫ್ರೆಂಡ್ಸ್ ನಮ್ಮದು ಕಿಟ್ಟಿ ಗ್ಯಾಂಗ್ ಅವರೆಲ್ಲ ಬರ್ತಿದ್ದಾರೆ. ಸೊ ಇವಳು ಎಂಜಾಯ್ ಮಾಡ್ತಾಳೆ, ಯಾಕಂದರೆ ಅವಳು ಫ್ರೆಂಡ್ಸ್ ಇದ್ದಾರೆ ಅಲ್ವಾ, ಅದಕ್ಕೆ. ಸೊ ಇವಾಗ ಇವಳಿಗೆ ಡ್ರೆಸ್ ಹಾಕ್ತಿದ್ದೀನಿ, birthday ಡ್ರೆಸ್ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. Happy birthday, happy birthday,
Happy birthday Pihu.
happy birthday, happy birthday.
Thank you ಪನ್ಲೆ.
Thank you. Ah, thank you, thank no ಇಜ್ಜಿ, thank you. First dress ದುದೆಪ್ಪು, ಬೇತೆ ಡ್ರೆಸ್ ಪಾಡ್ಕ ಬಾಬು ಡ್ರೆಸ್ ಪಾಡ್ಕ ಇದ್ರಿ ಬೇತೆ ಡ್ರೆಸ್. ಈ ಡ್ರೆಸ್ ತೆತ್ತಿದ್ದು ಪಿಹುಕು ಪೊಚ್ಚ ಡ್ರೆಸ್ ಪಾಡ್ಕ.
ನನ್ನ ಫೇವ್ರೆಟ್ ಕಲರ್ ಬಂದುಬಿಟ್ಟು ಬ್ಲೂ. ನಾನು ಜಾಸ್ತಿಯಾಗಿ ಬ್ಲೂ ಕಲರೇ ನಾನು ಸೆಲೆಕ್ಟ್ ಮಾಡ್ತೀನಿ, ಬ್ಲೂ ಆ್ಯಂಡ್ ವೈಟ್ ಆ ಥರ. ಸೊ ಅವಳಿಗೂ ನನಗೆ ಬ್ಲೂ ಕಲರೇ ನಾನು ತೊಗೊಂಡೆ. ಅಂದರೆ ತುಂಬಾ ಫ್ರಾಕ್ ಇದೆ, ನಾನು ನೆಕ್ಸ್ಟ್ ಅವಳದು ಫ್ರಾಕ್ಸ್ ಕಲೆಕ್ಷನ್ ನಾನು ಹಾಕ್ತೀನಿ ವೀಡಿಯೋ. ಬಟ್ ನನಗಂತೂ ನಿಜವಾಗ್ಲೂ ಇಷ್ಟ ಆಯಿತು. ಇದು ಅಷ್ಟೇ, ನಾನು ಬಂದುಬಿಟ್ಟು ನಾವು ಮಲ್ಲೇಶ್ವರದಲ್ಲಿ ಶಾಪಿಂಗ್ ಮಾಡಿರೋದು ಅವಳಿಗೆ. ಅದು ಲಾಸ್ಟ್ ಸಂಡೇ ಮಾಡಿದ್ವಿ, ನನಗೂ ಟೈಮ್ ಸಿಕ್ಕಿಲ್ಲ. ಬಟ್ ಸಂಡೇ ನೈಟ್ ನೈಟ್ ಹೋಗಿಬಿಟ್ಟು ಎಲ್ಲ ಶಾಪಿಂಗ್ ಮಾಡಿ ಎಲ್ಲ ಮ್ಯಾಚಿಂಗ್ ತೊಗೊಂಡು ಬಂದಿದ್ದೀನಿ. ಬಟ್ ಶೂಸ್ ಮಾತ್ರ ಸ್ವಲ್ಪ ಸೈಜ್ ಸ್ವಲ್ಪ ದೊಡ್ಡ ತೊಗೊಂಡೆ, ಯಾಕಂದರೆ ಎಲ್ ತುಂಬಾ ಶೂಸ್ ಇದೆ ಅವಳ ಹತ್ರ. ಬಟ್ ಏನಂದರೆ ಒಂದೊಂದು ಸೈಜ್ ಅಂದರೆ ಚಿಕ್ಕದು ತೊಗೊಂಡ್ರೆ ಬೇಗನೆ ಅದು ಟೈಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ. ಇದೂ ಅಷ್ಟೇ. ಆದರೆ ಹಾಕಿ ಆದಮೇಲೆ ಅವಳಿಗೆ ನಡಿಲಿಕ್ಕೆ ಸ್ವಲ್ಪ ಕಷ್ಟ. ಅಂದರೆ ನನಗೆ ಏನಂದರೆ ಈ ಥರ ಫ್ರಾಕ್ಸಿಗೆಲ್ಲ ನಾನು ಏನು ಮಾಡ್ತೀನಿ, ಮಕ್ಕಳಿಗೆ ಬೂಟ್ಸ್ ಈ ಥರ ಬೂಟ್ಸ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಥರ ತೊಗೊಂಡಿದ್ದೀನಿ. ಇವಳಿಗೆ ತುಂಬಾ ಶೂಸ್ ಕೂಡ ಕಲೆಕ್ಷನ್ಸ್ ಇದೆ, ಹಾಗೆ ಡ್ರೆಸ್ ಕೂಡ, ಹಾಗೆ birthday ಗೆ ಡ್ರೆಸ್ ಕೂಡ ತುಂಬಾ ಬಂತು, ಚಿಕ್ಕಿನ ಅದು ಆಗಿರ್ಬೋದು. ಹಾಗೆ ನೋಡಿ ಈ ಥರ ಈ ಡ್ರೆಸ್ಸಿಗೆ ನಾನು ಮ್ಯಾಚಿಂಗ್ ಬ್ಯಾಂಗಲ್ಸ್ ಮತ್ತು ಇದು ಏನು ಹೇಳ್ತೀವಿ, ಹೇರ್ ಬ್ಯಾಂಡ್, ಆಮೇಲೆ ಎಲ್ಲ ಮ್ಯಾಚಿಂಗ್ ತೊಗೊಂಡಿದ್ದೀನಿ.
ಹಾ, ಬನ್ನಿ, ನಾನು ನಿಮ್ಗೆ ಇವತ್ತು ಏನೆಲ್ಲ ನನ್ನ ಪಿಹುದು birthday ಗೆ ಏನೆಲ್ಲ ಸ್ಪೆಷಲ್ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಬಾ. ಫಸ್ಟ್ ಇದು ನಾನೇ ಮಾಡಿರೋದು, ಯಾಕಂದ್ರೆ ಪಿಹುದು birthday ಡ್ರೆಸ್ ಬಂದ್ಬಿಟ್ಟು white and black, white and blue. ಇಲ್ಲಿ ನೋಡ್ಬೋದು ಡ್ರೆಸ್, ನನ್ನ PIHU dress. Hi hi ಬಲ್ಲಿ ಕೂಡ ಕೂಡ ಹಾಯ್ ಬಲ್ಲಿ, ಹಾಯ್ ಹಾಯ್. ಲಿಪ್ಸ್ಟಿಕ್ ಲಿಪ್ಸ್ಟಿಕ್. ಬನ್ನಿ. ಇದು ಪಿಹುದು ಫೇವ್ರೆಟ್ ಚಾಕ್ಲೇಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಅವಳಿಗೆ ಲಾಲಿಪಾಪ್ ಅಂದರೆ ತುಂಬಾನೇ ಇಷ್ಟ, ಸೊ ಲಾಲಿಪಾಪ್ ಕೂಡ ಇಟ್ಟಿದ್ದೀನಿ. ಪಾಪನ ಫೇವ್ರೆಟ್ ಚಾಕಿ ವಾ ಇತ್ತೆ ಬಚ್ಚು ಪಕ್ಕ ಪಕ್ಕ ಓಕೆನಾ? ಹಾಂ, ಪಕ್ಕ ಕೇಕ್ ಮಾತ್ರ ಕೇಕ್ ಓ. ನಾ ಹೇಳಿಲ್ಲ, ಅವಳ ಫೇವ್ರೆಟ್ ಚಾಕ್ಲೇಟ್ ಬಂದ್ಬಿಟ್ಟು ಲಾಲಿಪಾಪ್, ಅವಳಿಗೆ ತುಂಬಾನೇ ಇಷ್ಟ. ಸೊ ಅವಳಿಗೆ ಏನೆಲ್ಲ ಇಷ್ಟ ಅದೆಲ್ಲ ತೊಗೊಂಡ್ಬಂದಿಟ್ಟಿದ್ದೀನಿ. ಪಕ್ಕ ಪಕ್ಕ ನೆಟ್ಟಿ ಪಿಯೋಗೋಸ್ಕರ. ಬನ್ನಿ, ಇನ್ನು ಬನ್ನಿ, ಅವಳದು ಏನೆಲ್ಲ ಫೇವ್ರೆಟ್ ಬಾ ಬನ್ನಿ ಬನ್ನಿ ಬನ್ನಿ, ತುಂಬ ಬನ್ನಿ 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 ಹೇಳಿ. ಇದು ಮಕ್ಕಳದ್ದು ಫೇವ್ರೆಟ್ ಕಾಟನ್ ಕ್ಯಾಂಡಿ, ಆಮೇಲೆ ಕಪ್ ಕೇಕ್ಸ್.
ಹಾಗೆ ಪಿಜ್ಜಾ ಅಂದರೆ ಮಕ್ಕಳಿಗಂತೂ ತುಂಬಾ ಇಷ್ಟ, ಬಟ್ ಪಿಹುಗೆ ಪಿಜ್ಜಾ ತಿನ್ನಲ್ಲ ಅವಳು. ಮತ್ತು ಮಕ್ಕಳಿಗೆ ಏನೆಲ್ಲ ಫೇವ್ರೇಟ್ ಅದೇ ಸಮೋಸ, ಆಮೇಲೆ ಚಿಪ್ಸ್, ಆಮೇಲೆ ಜ್ಯೂಸ್ ಎಲ್ಲ ತೊಗೊಂಬಂದಿದ್ದೀನಿ. ಹಾಗೆ ಡೆಕೋರೇಷನ್ ಕೂಡ ನೋಡಿ, ತುಂಬ ನನಗೆ ಇಷ್ಟ ಡೆಕೋರೇಷನ್ ಮಾಡೋದನ್ನು. ನಾನು ಎಲ್ಲ ಚಿಕ್ಕದಾಗಿರಲಿ ಪಾರ್ಟಿ, ಆದರೆ ಡೆಕೋರೇಷನ್ ಅಂತ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ. ನನಗೆ ಏನೋ ಗೊತ್ತಿಲ್ಲ, ಆ ಥರ ಎಲ್ಲ ಮಾಡೋದು ತುಂಬಾ ಇಷ್ಟ ಆಗ್ತದೆ. ಸೊ ಅವಳ ಕಲರ್ ಡ್ರೆಸ್ ಮ್ಯಾಚಿಂಗ್ ಕಲರ್ ಬಂದುಬಿಟ್ಟು ಬಲೂನ್ಸ್ ಎಲ್ಲ ಇಟ್ಟಿದ್ದೀನಿ. ಇನ್ನೂ ಬಲೂನ್ಸ್ ಇಡಬೇಕಂತ ಇದ್ದೆ, ಬಟ್ ಸಾಕು ಅನ್ನಿಸ್ತು.
ನಾನು ವಿಡಿಯೋ ಅಂತದಿತ್ತೆ ಇದ್ರವಳು ಇರೇನ್ ಇರೇನೆ ತಲ್ ಬಾ ಬನ್ನಿತ್ತೆ. ಏ ಗಿಫ್ಟ್ ಒಂತಿಲ್ಲ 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 ಲಕ್ ಲಕ್ಲಿ
ಕಿಚು ಕೊರಿಯರ ಬಾಬ್ಯಾ
ಕೊರಿಯಲ್ಲ ಅವಿನಿ.
ಗಿಫ್ಟ್.
ಹಾಂ, ಆತೆ ಉಪ್ಪುನ ಒಂದು ಗ್ಲಾಸ್. ಹಾಂ, ಓಕೆ. ಮುಲ್ತರ ಡೋರ್ ಪೂರ ಪಾಡ್ಲೆ. Pihu, ಹಾಯ್. ಮೆಲ್ಲ ಅವು ಅವು ಐನಿ ನನ್ ಪೊಚ್ಚಿ. ಚೀ Pihu, Pihu. Babu, Pihu ಹಿಡಿದಿಲ್ಲಗೆ. Happy birthday, happy birthday. ಹೌದಾ? ಬಾಲೆ ದಾದು ದಾ ಜ್ಯೂಸ್ ಬಡಿರೆಗ್ ಓನ್ ಜ್ಯೂಸ್ ಉಂಡು. ಅವು ಜ್ಯೂಸಾ? ಓ ಜ್ಯೂಸ್ ತುಪ್ಪಲೆಂಕ್ ಅವು ಬೋಡಿರೆಗ್ ಜ್ಯೂಸು ಜ್ಯೂಸ್ ಬೋಡಿರೆಗ್. ಸರಿ ಸರಿ ಚಿನ್ನ.
Video video video.
ಏನಿದು? ಪಾಸ್ ಹಾಕಿದ್ರೆ ಮತ್ತೆ ವಾಪಸ್ ರೀಸ್ಟಾರ್ಟ್ ಆಗುತ್ತೆ ಯಾಕದು?
ಏನಾಯ್ತಾ? ಆಗುತ್ತಾ ಇಲ್ಲ?
ಹೋಗ್ತಾ ಇದೆ.
ಎಲ್ಲಿ ಹಾಕುದು?
ಆಹಾ, ಅಹನಾ, PIHU.
ಅಲ್ಲ ಅಲ್ಲ ಅಲ್ಲೇ ಡ್ರೆಸ್ ಅಲ್ಲ.
ವಾವ್ ವಾವ್ ಬಲ್ಲೆ ಬಾಬು ವಾವ್.
ಹಾ, ಹೇರ್ ಬ್ಯಾಂಡ್ ಹೇರ್ ಬ್ಯಾಂಡ್ ಕುರಿಪನ್.
ನಿನ್ನ ಮೇಲೆ
ವಾ PIHU. ಆ ಹೇರ್ ಬ್ಯಾಂಡ್ ಚೇಂಜ್ ಆಡು. ಉಂಟು ಉಂಟು, ನಿಧಾನ ಚಿನ್ನ ಉಂಟು.
ಕೈ ಪಡ್ಲೆ. ವಾವ್ ಬಲ್ಲೆ ಬಾಬು ವಾವ್.
ವಾವ್, ಆ, ಪರವಾಗಿಲ್ಲ, ಅದು ಅದು ನೆಕ್ಸ್ಟ್ ಕರೆಕ್ಟ್ ಆಗ್ತದೆ. ಆ ಹೇರ್ ಬ್ಯಾಂಡ್ ಹಾ ಇದು ಇರ್ಲಿ ಇವಾಗ. ಅವಳೇ ಮುಟ್ಟಿರೋ ಅದು ಸಾಫ್ಟ್ ಆಯ್ತಲ್ಲ, ಅದಕ್ಕೆ ಅದು. ಹಾ, ವಾವ್, ಓ.
ಅಲ್ಲಿ
ಅದು ಅದು ಲಾಸ್ಟ್ ಇಯರ್ ಬರ್ಡೇ ಇತ್ತು ಪ್ಯಾಕೆಟ್.
ಕೆಳಗಡೆ ಹೋಗಿ happy birthday ಅಂತ ಇದೆ.
ಅಯ್ಯೋ, ಏನ್ ಮಳೆ!
ಭವ್ಯಾಂಟಿ.
ಟರ್ನ್ ಅಲ್ಲ, ಟರ್ನ್ ಒಂದು
ಹುಷಾರ್, ನೀರಲ್ಲಿ ನೀರಿರುತ್ತೆ.
ಆ.
ಅಲ್ಲಿ ನೀರಿಲ್ಲ.
ಇವತ್ತು birthday party ಮುಗೀತು ಇವಾಗ. ಸೊ ಚಿನ್ನುಗೆ, ಪಿಹುಗಿಂತ ಚಿನ್ನುಗೂ ಚಿನ್ನುಗೆ ಗಿಫ್ಟ್ಸ್ ಎಲ್ಲ ಓಪನ್ ಮಾಡೋದಂದ್ರೆ ತುಂಬಾ ಖುಷಿ. ಅದು ಒಳಗೆ ಏನಿದೆ ಅದಿದೆ ಅಂತ ನೋಡೋದ್ರಿಂದ. ಸೊ ಇವಾಗಲೇ ಎಲ್ಲ ನೋಡ್ತಾ ಇದ್ದಾರೆ ಏನೆಲ್ಲ ಗಿಫ್ಟ್ಸ್ ಬಂದಿದೆ ಅಂತ. ಬಟ್ ನಿಜವಾಗ್ಲೂ ನಾನು ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆ ಎಲ್ಲ ಫ್ರೆಂಡ್ಸ್ ಬಂದಿದ್ದರು, ತುಂಬ ಖುಷಿ ಆಯಿತು. ಹಾಗೆ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದರು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೆ take care and stay safe. Bye.